ನಮ್ಮ Bidar Aduge Mane ಸ್ವಾಗತ. ನಾವಿವತ್ತು
ಹುಣಸೆ
ಹುಣಸೆಕಾಯಿಲಿಂತ ಲಾಲಿಪಾಪ್ ಮಾಡ್ಲತ್ತಿದ್ದೇವೆ ನೋಡ್ರಿ.
ಲಾಲಿಪಾಪ್ ಇದು ಹೆಂಗೆ ಮಾಡಬೇಕು ಅಂತ ಹೇಳಿ ನೋಡೋಣ ಬರ್ರಿ.
ಹೆಂಗ್ ಮಾಡೋದಂತ ನೋಡೋಣ ಬರ್ಲಿ.
ಹಾಂ
ಮಾಡಲ್ಲ ಲಾಲಿಪಾಪ್ ಮಾಡ್ಲಕ್ಕಲ್ಲ, ಇವು ಚಂದ ಸುಕ್ಕೋಬೇಕು ನೋಡ್ರಿ.
ಹ್ಞೂ ಆಯ್ತು. ಈಗ ಈಗ ಇದು ಮ್ಯಾಲಿಂದ ಏನು ಮಾಡಬೇಕು ಅಂದ್ರೆ ಎಲ್ಲ ಸಿಪ್ಪಿ ತಕ್ಕೋಬೇಕ್ರಿ. ನಮ್ಮ ಛೋಟು ಎಲ್ಲ ಹೇಳ್ಕೊಟ್ಟು ನೋಡ್ರಿ ಫ್ರೆಂಡ್. ಕೆಳಗೆ ಹಾಕಿ ಇದ್ರದ್ದು ಏನು ಮಾಡಬೇಕು ಅಂದ್ರೆ ಈ ಥರದಿಂದ ಸಿಪ್ಪಿ ತೆಕ್ಕೋತೀನಿ ರೀ. ಕೈಲಿ ಹಿಂಗೆ ಜಜ್ಕೊಂಡ್ರೆ ಆಗ್ತದೆ, ಎಲ್ಲ ಸಿಪ್ಪಿ ಹೋಗ್ತದ. ಈ ಥರ ಬರ್ತದ ನೋಡ್ರಿ ಸಿಪ್ಪಿ ತಗೊಂಡ್ರೆ. ಒಳಗಡೆ ಮತ್ತೆ ಬೀಜ ಇರ್ತಾವ, ಹುಣಸೆ ಪಕ್ಕ ಅಂತ ಬೀಜ ಇರ್ತಾವ, ಇವನು ತೆಕ್ಕೋಬೇಕು. ಹಿಂಗಂದು ಒಳಗಿಂದ್ರಿ ಈ ಥರಲಿಂದ ಎಲ್ಲ ನೀಟಾಗಿ ಅಂದ್ರೆ ಬೀಜ ಸೊಪ್ಪಿ ಆಮೇಲೆ ಅದ್ರ ಕಪ್ಪುರು ಎಲ್ಲ ಅಂದ ನೀಟಾಗಿ ತೆಕ್ಕೋತೇವೆ ನೋಡ್ರಿ. ಈ ಥರ ನೀವೆಲ್ಲ ನೀಟಾಗಿ ಅಂದ ಬಿಡಿಸ್ಕೋತೀನಿ ರೀ.
ನೋಡ್ರಿ, ಈ ಥರ ಎಲ್ಲ ಬಳಸ್ಕೋಬೇಕು.
ಎಲ್ಲ ಒಳಗಿಂದೆಲ್ಲ ಬೀಜ ಸಿಪ್ಪಿ ಎಲ್ಲ ನೀಟಾಗಿ ಅಂದ ಎಲ್ಲ ಒಡ್ಕೊಂಡ ನೋಡ್ರಿ. ಇದು ಒಂದು ಸೈಡಿಗೆ ಇಟ್ಟು ಬಿಡ್ತೀನಿ. ಇದು ನೋಡ್ರಿ ಅಂದ್ರೆ ಹುಣಸೆಕಾಯಿ ಚಿಗಳಿ ಹೆಂಗೆ ಮಾಡಬೇಕು ಅಂತ ಹೇಳಿ ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಏನೇನು ಐಟಮ್ ತೊಗೊಂಡಿನಿ ಅಂಥೇಳಿ. ಒಂದು ಸ್ವಲ್ಪ ಬೆಲ್ಲ ತೊಗೊಂಡೀನಿ ರೀ, ಆರ್ಗ್ಯಾನಿಕ್ಕು ಬಾರೀಕ್ ಪುಡಿ ಮಾಡಿ ಇಟ್ಕೊಂಡಿನಿ. ಒಂದು ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿನಿ. ಒಂದು ಸ್ವಲ್ಪ ಸ್ವಲ್ಪ ಒಂದು ಪುದೀನದೊಂದು ತೊಗೊಂಡೀನಿ ರೀ. ಒಂದು ಎರಡು ಮೂರು ಎಲೆ ಕರಿಬೇವು ತೊಗೊಂಡಿನಿ. ಒಂದು ಚುಟ್ಕಿ ಖಾರ ತೊಗೊಂಡಿನಿ. ಒಂದು ಮೂರ್ಲಿಂದ ನಾಲ್ಕು ಅಂತ ಬೆಳ್ಳುಳ್ಳಿ ಹೆಸರು ಹೆಸರು ತೊಗೊಂಡಿನಿ. ಆಮೇಲೆ ಒಂದು ಇಂಚಿನಷ್ಟು ಅಲ್ಲ ತೊಗೊಂಡೀನಿ ನೋಡ್ರಿ. ಆಮೇಲೆ ಕಾಲ ನಮಕ್ ರೀ, ಒಂದು ಸ್ವಲ್ಪ ಅಂದ್ರೆ ಕಾಲ ನಮಕ್. ಇದು ಹೆಂಗೆ ಮಾಡಬೇಕು ಅಂತ ಹೇಳಿ ನೋಡ್ರಿ. ನೋಡ್ರಿ ಮೊದಲ ಜೀರಿಗೆ ಹಾಕೋತೀನಿ, ಜೀರಿಗೆ ಆಮೇಲೆ ಈ ಕಾಲ ನಮಕ್ಕು ಹಾಕಿ ಸ್ವಲ್ಪ ಬಾರೀಕ್ ಅನ್ನೋದು ಇದು ಕುಟ್ಕೋತೀನಿ ರೀ. ಯಾಕಂದ್ರೆ ಮ್ಯಾಲೆ ಹುಣಸೆ ಇದು ಇದು ಬಿತ್ತಂದ್ರೆ ಬಾರೀಕಾಗಲ್ಲ ಏನಿಲ್ಲ. ಈ ಥರದಿಂದ ನಮ್ಮ ಛೋಟು ಕುಟ್ಲತ್ತನ್ರಿ. ಹಾಂ ನಿಂದ್ರ ನಿಂದ್ರ ನಿಂದ್ರ.
ಸಣ್ಣ ಪುಡಿ ಆಯ್ತು ರೀ ಇದು. ಕಾಲ ನಮಕ್ಕು ಜೀರಿಗೆ. ಈಗ ಅಂದ್ರೆ ಹುಣಸೆದ ಹಣ್ಣು ಹಾಕ್ತೇನೆ ನೋಡಿ. ಎಲ್ಲ ನೀಟಾಗೆಲ್ಲ ಬಿಡಿಸಿ ಇಟ್ಕೊಂಡಿನೆಲ್ಲ ಹುಣಸೆ ಹಣ್ಣು ಕುಟ್ಸ್ಕೊತೀನಿ. ನಿಂದ್ರು ನಿಂದ್ರಪ್ಪಿ, ನಾನು ನಾ ಕುಟ್ತೀನಿ ನಿಂದರು. ಚಂದ ನೀಟಾಗಿ ಮೆತ್ತಗೆ ಅಂದ್ರೆ ಸ್ವಲ್ಪ ಜೋರು ಹಾಕ್ಯಂದ ಕುಟ್ಬೇಕಾಗ್ತದೆ ನೋಡ್ರಿ. ಹಾಂ, ಈ ಥರಲ್ಲಿಂದ ಸ್ವಲ್ಪ ಬಾರಿಕ್ ಆಗತ್ತೆ ನೋಡ್ರಿ. ಈಗ ಏನು ಅಲ್ಲ ಸ್ವಲ್ಪ ಜಾಸ್ತಿ ಅದ, ನಾ ಸ್ವಲ್ಪ ತೊಗೊಂಡಿನಿ ಇದು ಅಲ್ಲ. ಆಮೇಲೆ ನೋಡ್ರಿ ಬೆಲ್ಲ, ಇವು ಒಂದು ಎರಡು ಮೂರು ಹೆಸರು ಬೆಳ್ಳುಳ್ಳಿ, ಆಮೇಲೆ ಕಡಿಪತ್ತ ರೀ, ಒಂದು ಸ್ವಲ್ಪ ಪುದೀನ, ಖಾರ ನೀವು ನೋಡ್ಕೊಂಡು ಅಂದ್ರೆ ಹಾಕೋರಿ. ಓಟು ಎಲ್ಲ ಹಾಕಂದ್ರೆ ಚಂದ ಕುಟ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈ ಥರಲಿಂದ ಚಂದ ಎಲ್ಲ ಓಟು ಎಲ್ಲ ನಾ ಏನೇನು ಪದಾರ್ಥ ಎಲ್ಲ ಹಾಕೀನಿ ನೋಡ್ರಿ, ಅದೆಲ್ಲ ಬಾರೀಕ್ ಆಗತ್ತೆ ನೋಡ್ರಿ. ಏನು ನೋಡಿ ಬಾಯಾಗಿಂದ ನೀರು ಹೊಂಟಾವ ನೋಡ್ರಿ. ಸಿ ಹುಂಚಕಾಯ್ದಿಂದ ಸೀಸನ್ ಅದ ಈಗ. ನೀವು ಒಂದ್ಸಲ ಮನೇಲಿ ಅಂದ್ರೆ ಟ್ರೈ ಮಾಡ್ರಿ ಮಕ್ಕಳು. ನಮ್ಮ ಮೊಮ್ಮಗ ಬೇಳತನ ಈ ಕಡೆ ತಾಪಿ. ನಾವು ಸಣ್ಣದಿದ್ದಾಗ ಇದೇ ಮಾಡ್ಕೊಂಡು ತಿಂತಿದ್ದೇವೆ ನೋಡ್ರಿ. ಅವಾಗೇನು ಲಾಲಿಪಾಪ್ ಅಂದ್ರೆ ಏನು ಖರ್ದಿ ಏನು ಸಿಗ್ತಿದಿಲ್ಲ, ಏನಿಲ್ಲ. ಮನ್ಯಾಗಿಂದ ಹುಣ್ಸೆಕಾಯಿ ಇರ್ತಿತ್ತು, ಹೊಲ್ದಾಗ ಗಿಡ ತರೋದು ಮಾಡ್ಕೊಂಡು ತಿಂಬೋದು ನೋಡ್ರಿ. ಈಗ ಏನಿಲ್ಲ, ಸಣ್ಣಂದಾಗಿಂದೆಲ್ಲ ಸುಮ್ಮನೆ ನೆನಪು ಮಾ ನೆನಪಿಸ್ಕೋಬೇಕು, ಕೂಡ್ಬೇಕು ನೋಡ್ರಿ. ಈ ನಮ್ಮ ಮೊಮ್ಮಗ ಆಗ್ಯ ನಮ್ಮ ಮೊಮ್ಮಗನಿಗೆ ಮಾಡಿಕೊಡ್ಲತ್ತೀನಿ, ತಿಲ್ಲತ್ತಾನ ನೋಡ್ರಿ.
ಈ ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ನಿಮ್ಮ ಮಕ್ಕಳಿಗೆ ಅಂದರೆ ಹುಣಸೆ ಹಣ್ಣಿಂದ ಚಿಗಳಿದಂದ ಮಾಡಿಕೊಡ್ರಿ, ನೀವು ಎಂಜಾಯ್ ಮಾಡಿರಿ. Thank you. ಮತ್ತೆ ಭೇಟಿ ಹೋಗೋಣ ಮುಂದಿನ ವಿಡಿಯೋದಾಗ.